ಡಿಕೆ ಶಿವಕುಮಾರ್ಗೆ, ಕೃಷ್ಣ ಬೈರೇಗೌಡರಿಗೆ, ಶ್ರೀನಿವಾಸಣ್ಣವ್ರಿಗೆ,
ಪಾಟೀಲ್ಗೆ,
ಸಿದ್ದರಾಮಯ್ಯ ಅವ್ರಿಗೆ, ಡಿಕೆ ಶಿವಕುಮಾರ್ ಅವ್ರಿಗೆ,
ಜನನಾಯಕ ಶ್ರೀನಿವಾಸ್ ಅವರಿಗೆ,
ಸಮಸ್ತ ಸೋಲೂರು ಹೋಬಳಿ ಜನತೆಗೆ, ಸಮಸ್ತ ಸೋಲೂರು ಹೋಬಳಿ ಜನತೆಗೆ, ಸಮಸ್ತ ಸೋಲೂರು ಹೋಬಳಿ ಜನತೆಗೆ, ನೆಲಮಂಗಲ ತಾಲೂಕು.
ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ. ನಮ್ಮ ಮೋಟ್ಗಳಿ ಗ್ರಾಮ ಪಂಚಾಯತಿಯಿಂದ ವಿಶೇಷವಾಗಿ ಗ್ರಾಮಸ್ಥರು ಮತ್ತು ಸಂಘ ಸಂಸ್ಥೆಗಳು ಎಲ್ಲ ಜನತೆಯ ಪರವಾಗಿ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ನುಡಿದಂತೆ ನಡೆಯುವ ಶಾಸಕರು ಅಂದರೆ ಏಕೈಕ ಶಾಸಕರು, ಜನಪ್ರಿಯ ಶಾಸಕರಾದಂಥ ನಮ್ಮ ಸಾಹೇಬರು ಎನ್ ಶ್ರೀನಿವಾಸ ಸಾಹೇಬರು ಅಭಿನಂದನೆ ಸಲ್ಲಿಸ್ತೇವೆ. ಅವರು ಕೈಲಾಗದವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಸುಮ್ಮನೆ ಇದ್ಕೊಂಡು ಮೈ ಪರ್ಚ್ಕೊಂಡಂಗೆ ಸುಮ್ಮನೆ ಏನೋ ಒಂದು ಮೂಗರ್ಜಿ ಕೊಡೋದು, ಸುಮ್ಮನೆ ನಾವು ಮಾಡಕ್ ಹೋಗಿದ್ದೋ ನಾವು ಮಾಡಕ್ ಹೋಗಿದ್ದೋ ಅಂತ ಹೇಳೋದು. ಏನಾದರೂ ಕೆಲಸ ಮಾಡಬೇಕು ಅಂದ್ರೆ ರಾತ್ರಿ 12 ಗಂಟೆವರೆಗೂ ಎಲ್ಲಿ ಯಾವ ಇಲಾಖೆಯಲ್ಲಿ ಏನ್ ಮಾಡಬೇಕು ಎತ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ಶಾಸಕರು ಮಾಡವ್ರೆ. ಅವರು ನೋಡಿ ಸಹಿಸಕಲ್ದಾರ್ದ ಕ್ರೆಡಿಟ್ ತಗೊಳಕ್ಕೋಸ್ಕರ ವಿರೋಧ ಪಕ್ಷದವ್ರು ಟೀಕೆ ಮಾಡ್ತಾರೆ ಹೊರತು, ಟೀಕೆಗೆ ಅಂಟ್ಕೊಂಡವ್ರೆ ಹೊರತು ಕೆಲಸ ಮಾಡಲಿಲ್ಲ. 10 ವರ್ಷ ಇದ್ರು ಯಾವ ಗ್ರಾಮದಲ್ಲಿ ಒಂದು ರಸ್ತೆ ಆಗ್ಲಿಲ್ಲ, ಒಂದು ಚರಂಡಿ ಕಾಮಗಾರಿ ಆಗಲಿಲ್ಲ, ಒಂದು ಬಸ್ ಸ್ಟ್ಯಾಂಡ್ ಇರ್ಬೋದು, ಒಂದು ಅಭಿವೃದ್ಧಿ ಕಾರ್ಯ ಇಲ್ವೇ ಇಲ್ಲ. ಇವತ್ತು ಏನಾದರೂ ನಮ್ಮ ಸೋಲೂರು ಹೋಬಳಿ ಮಾಡಬೇಕು ಅನ್ನೋ 47 ವರ್ಷದ ನೆನೆಗುದಿ ಬಿದ್ದಿತ್ತು. 10 ವರ್ಷ ಇದ್ದು, 5 ವರ್ಷ ಬಿಜೆಪಿ ಆಡಳಿತ ಇದ್ದು, 10 ವರ್ಷ ಜೆಡಿಎಸ್ ಆಡಳಿತ ಇದ್ದು ಏನೂ ಮಾಡೋಕ್ಕಾಗ್ಲಿಲ್ಲ. ಇವತ್ತು ನಮ್ಮ ಶಾಸಕರು ಬಂದು 2 ವರ್ಷ ತುಂಬಿದೆ. ಅಂಥದ್ರಲ್ಲಿ ಮೊದಲೇ ಬಾರಿಗೆನೆ ಒಂದು ಸೋಲೂರು ಹೋಬಳಿನ ಇವತ್ತು ನೆಲಮಂಗಲಕ್ಕೆ ತಗೊಂಡೋಗ್ಬೇಕಂದ್ರೆ ಅವ್ರು ಎಷ್ಟು ಶ್ರಮ ಆದಂತ ನೀವೇ ಮಾಧ್ಯಮದವರು ಆಲಿಸ್ಬೇಕಾಯ್ತದೆ. ಮಂಜುಳಾ ಕುಮಾರ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರು.